ಬಳ್ಳಾರಿಯಲ್ಲಿ ಬ್ಯಾನರ್ ವಿಚಾರಣೆ, ಘರ್ಷಣೆ, ಫೈರಿಂಗ್ ಪ್ರಕರಣಕ್ಕೇನಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜನಾರ್ದನ ರೆಡ್ಡಿ ಮನೆ ಮುಂದೆ ಗಲಾಟೆ ಆರಂಭ ಆಗಿದ್ದಾದ್ರೂ ಹೇಗೆ? ಬ್ಯಾನರ್ ಬ್ಯಾಟಲ್ ಬಗ್ಗೆ TV5 ನಲ್ಲಿ ಪಿನ್ ಟು ಪಿನ್ ಮಾಹಿತಿ. ಮಧ್ಯಾಹ್ನ 3:30ಕ್ಕೆ ಜನಾರ್ದನ್ ರೆಡ್ಡಿ ಮನೆ ಬಳಿ ಬ್ಯಾನರ್ ಅಳವಡಿಕೆ ಮಾಡ್ತಾರೆ. ಮಧ್ಯಾಹ್ನ 3:30ಕ್ಕೆ, ಸಂಜೆ 5:30ಕ್ಕೆ ಬ್ಯಾನರ್ ತೆರವುನು ಮಾಡ್ತಾರೆ. ಅಲ್ಲಿಂದ ಶುರು ಆಗುತ್ತೆ ನೋಡಿ ಈ ಗಲಾಟೆ ಅನ್ನೋದು. ಎಲ್ಲಿಂದ ಶುರು ಆಯ್ತು ಅಂತಂದ್ರೆ ಬ್ಯಾನರ್ ಕಟ್ಟೋದ್ರಿಂದ, ಆಮೇಲೆ ಬ್ಯಾನರ್ ಬಿಚ್ಚೋದ್ರಿಂದ. ಸೊ ಹೀಗಿರ್ಬೇಕಾದ್ರೆ ಅಲ್ಲಿಂದ ಗಲಾಟೆ ಶುರು ಆಗಿದ್ದು ಆಮೇಲೆ ಮುಂದುವರ್ಕೊಂಡು ಹೋಗುತ್ತೆ. ಕೊನೆಗೆ ಒಂದು ಸಾವು ಸಂಭವಿಸುವಷ್ಟರ ಮಟ್ಟಿಗೆ ಈ ಒಂದು ಘಟನೆ ನಡೆಯುವಂಥದ್ದು. ಸೊ ಆ ಕಾರಣಕ್ಕಾಗಿ ಈ ಘಟನೆಗೆ ಸಂಬಂಧಪಟ್ಟಂತೆ ಸೂಕ್ತ ರೀತಿಯಾದಂಥ ತನಿಖೆ ಆಗಬೇಕು ಅನ್ನುವಂಥದ್ದನ್ನು ಆಗ್ರಹಿಸಲಾಗಿದೆ. ತನಿಖೆ ಕೂಡ ನಡೀತಾ ಇದೆ. ಸೊ ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ. ಎಸ್, ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ. ಅದರ ಜೊತೆಗೆ ಇನ್ನೊಂದಷ್ಟು ಅಪ್ಡೇಟ್ಗಳಿದೆ, ಅದನ್ನು ಕೂಡ ನಾವು ನೋಡೋಣ. ನೋಡಿ, ಈ ಪ್ರಕರಣದಲ್ಲಿ ಬ್ಯಾನರಿಂದ ಶುರುವಾಗಿದ್ದ ಗಲಾಟೆ ಅಂತ ಹೇಳ್ತಾ ಇದ್ದಾರೆ. ಈ ಬ್ಯಾನರ್ ಕಟ್ಟಿದ್ದಕ್ಕೆ ಮತ್ತು ತೆರವು ಮಾಡಿದ್ದಕ್ಕೆ ಇಲ್ಲಿಂದ ಶುರುವಾದಂಥ ಗಲಾಟೆ ಇದು. ಅದಾದ ನಂತರ ಒಬ್ರಿಗೊಬ್ರಿಗೆ ಮಾತಿಗೆ ಮಾತು ಬೆಳೆಯತ್ತೆ, ತಳ್ಳಾಟ ಆಗತ್ತೆ, ನೂಕಾಟ ಆಗತ್ತೆ, ಇದ್ದಕ್ಕಿದ್ದಂಗೆ ಫೈರ್ ಆಗತ್ತೆ. ಯಾರು ಮಾಡಿದ್ರು, ಯಾತಕ್ಕಾಗಿ ಮಾಡಿದ್ರು, ಅವ್ರ ಉದ್ದೇಶ ಏನಾಗಿತ್ತು, ಇದು ಪ್ರಶ್ನೆ ಆಗಿರುವಂಥದ್ದು. ಇವನ್ ಅಲ್ಲಿದ್ದಂಥ ಪೊಲೀಸರಿಗೆ ಏನ್ ನಡೀತಾ ಇದೆ ಅಂತ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿಯೇ ಫೈರಿಂಗ್ ಆಗಿ ಹೋಗ್ಬಿಡತ್ತೆ.